ಇರುವ ಒಟ್ಟು ಸಾಮಾಜಿಕ ಆರ್ಥಿಕ ಸಂದರ್ಭದಲ್ಲಿರುವ ಒಂದು ಬಂಡಾಯ ತಾತ್ವಿಕತೆಯೊಂದನ್ನ BanuMushtaq ಅವರು ತಮ್ಮ ಕಥೆಗಳಲ್ಲಿ ಹೇಳ್ತಾ ಬಂದಿರೋದನ್ನು ನಾವು ನೋಡ್ತೇವೆ. ವಿವರಗಳಲ್ಲಿ ವಿಭಿನ್ನತೆ ಇದ್ರು ಸಾಮಾನ್ಯವಾಗಿ ಏನ್ ಮಾಡ್ತೇವೆ ಅಂದ್ರೆ ಮುಸ್ಲಿಮರ ಲೋಕವನ್ನು ಅವ್ರು ತೆರೆದಿಟ್ರು ಅಂತ, ನಿಜ ಇಲ್ಲ ಅಂತ ಅಲ್ಲ. ಯಾಕೆಂದ್ರೆ ಅವ್ರು ಬದುಕಿದ್ದು, ಅವ್ರು ಬೆಳೆದದ್ದು, ಅವ್ರು ಹುಟ್ಟಿದ್ದು ಅಲ್ಲೇ ನಿನ್ನೆ. ಆದರೆ ಅಲ್ಲಿರುವ ಸ್ತ್ರೀ ಸಂಕಟ ಇದೆಯಲ್ಲ, ಅವರ ಕೃತಿಗಳಲ್ಲಿರುವ ಸ್ತ್ರೀ ಸಂಕಟ ಅಂತಿಮವಾಗಿ ಕೇವಲ ಮುಸ್ಲಿಂ ಸ್ತ್ರೀಯರ ಸಂಕಟ ಆಗೋದಿಲ್ಲ, ಎಲ್ಲ ಸ್ತ್ರೀಯರ ಸಂಕಟವೂ ಆಗುತ್ತೆ. ಹಾಗಾಗಿ ಸ್ತ್ರೀ ಸಂಕಟದ ಪ್ರತಿನಿಧೀಕರಣವೊಂದನ್ನ ಅವರ ಕಥೆಗಳು ಮಾಡ್ತಾ ಹೋಗುತ್ತೆ. ಅಲ್ಲಿ ಒಂದು ಸಾಮಾಜಿಕವಾದ ಸಾಂಸ್ಕೃತಿಕ ಪರಿವೇಶ ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟದ್ದು, ಅಲ್ಲಿರುವ ಪದ್ಧತಿಗಳು ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟವು, ಅಲ್ಲಿರ್ತಕ್ಕಂಥ ಅನೇಕ ರೀತಿಯ ಆಚರಣೆಗಳು ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟವು. ಆದರೆ ಅಂತಿಮವಾಗಿ ಅಲ್ಲಿ ಮಹಿಳೆಯರು ಅನುಭವಿಸುವ ಸಂಕಟ ಯಾವುದೇ ಜಾತಿಯ, ಯಾವುದೇ ಧರ್ಮದ, ಈ ದೇಶದ ಮಹಿಳೆ ಅನುಭವಿಸ್ತಾ ಇರ್ತಕ್ಕಂಥ ಸಂಕಟಗಳ ದೊಡ್ಡ ಪ್ರತೀಕ ಅದು. ಹಾಗಾಗಿ BanuMushtaq ಅವರ ಕಥೆಗಳು ಮಹಿಳೆಯರ ಮಾನಸಿಕ ಲೋಕದ ಅನಾವರಣ ಮಾಡುತ್ತವೆ ಅಷ್ಟೇ ಅಲ್ಲ, ಸ್ತ್ರೀ ಸಂಕಟದ ಪ್ರತಿನಿಧೀಕರಣವನ್ನು ಮಾಡ್ತಾ ಬಂದಿವೆ ಅನ್ನೋದು ಬಹಳ ಮುಖ್ಯ. ಇದನ್ನೇ ಕುರಿತು ಬೂಕರ್ ಪ್ರಶಸ್ತಿಯ ತೀರ್ಪುಗಾರರ ಅಧ್ಯಕ್ಷರು ಅಂತ ಕಾಣಿಸುತ್ತವರು ಮ್ಯಾಕ್ಸ್ ಪೋರ್ಟರ್ ಒಂದು ಮಾತನ್ನು ಹೇಳ್ತಾರೆ, ಪಿತೃಪ್ರಭುತ್ವ ವ್ಯವಸ್ಥೆ ಮತ್ತು ಪ್ರತಿರೋಧದ ಅಸಾಧಾರಣ ನೆಲೆಗಳನ್ನ ಇವರ ಕಥೆಗಳು ಅನಾವರಣಗೊಳಿಸಿವೆ ಅಂತ. ಪಿತೃಪ್ರಭುತ್ವ ವ್ಯವಸ್ಥೆ ಕೇವಲ ಮುಸ್ಲಿಂ ಸಮುದಾಯದಲ್ಲಿ ಅಷ್ಟೇ ಇರೋದಿಲ್ಲ, ಇಡೀ ಸಮಾಜದ ಒಳಗಡೆ ಇದೆ. ಪುರುಷ ಪ್ರಧಾನ ಸಮಾಜ ಇಲ್ಲಿ ರೂಪುಗೊಳ್ಳೋದಕ್ಕೆ ಮುಖ್ಯವಾದ ಕಾರಣ ಆದದ್ದು ನಮ್ಮ ಸಾಮಾಜಿಕ ಆರ್ಥಿಕ ಸಂರಚನೆ. ಉತ್ಪಾದನಾ ಸಾಧನಗಳನ್ನ ಯಾರ ಕೈಯಲ್ಲಿ ಇಟ್ಕೊಂಡ್ರೆ ಅವ್ರ ಪ್ರಭುತ್ವ ಸಾಧ್ಯ ಆಯಿತು. ಪುರುಷರು ಎಲ್ಲ ಉತ್ಪಾದನಾ ಸಾಧನಗಳನ್ನ ಬಳಸ್ಕೊಳ್ಳೋಕೆ ಸಾಧ್ಯ ಆದದ್ರಿಂದ ಪುರುಷ ಪ್ರಧಾನ ಸಮಾಜ ಬಂತು. ಆ ಪಿತೃಪ್ರಭುತ್ವದ ವ್ಯವಸ್ಥೆ ಮತ್ತು ಪ್ರತಿರೋಧ ಇವುಗಳನ್ನು ಇವರ ಕಥೆಗಳು ಪ್ರತಿನಿಧಿಸುತ್ತವೆ ಅಂತ ಹೇಳಿ ಬೂಕರ್ ಪ್ರಶಸ್ತಿಯ ತೀರ್ಪುಗಾರರ ಮಂಡಳಿಯ ಅಧ್ಯಕ್ಷರ ಹೇಳ್ತಾರೆ. ಗಾರ್ಡಿಯನ್ ಪತ್ರಿಕೆ ಇದೆಯಲ್ಲ, ಅದು ಇದೊಂದು ಅದ್ಭುತವಾದಂತಹ ಸಂಗ್ರಹ ಅಂತ ಹೊಗಳಿದ್ದನ್ನು ನಾವು ನೋಡ್ತೇವೆ. ಇದರ ಜೊತೆಗೆ ನನಗೆ ಬಹಳ ಮುಖ್ಯವಾದ ಅಂಶ ಈ ಸಂದರ್ಭದಲ್ಲಿ ಹಂಚಿಕೊಳ್ಬೇಕಾಗಿರೋದು, ಈ ಬೂಕರ್ ಪ್ರಶಸ್ತಿ ಕನ್ನಡದ ವಿಮರ್ಶೆಯ ಆತ್ಮವಿಮರ್ಶೆಗೆ ಒಂದು ಪ್ರೇರಣೆಯಾಗಬೇಕು ಅಂತ. ಕನ್ನಡ ವಿಮರ್ಶೆಯ ಆತ್ಮವಿಮರ್ಶೆಗೆ ಯಾಕೆ ಪ್ರೇರಣೆಯಾಗಬೇಕು ಅಂತಂದ್ರೆ, ಸಾಮಾನ್ಯವಾಗಿ ಯಾರಾದರೂ ದಲಿತ ಚಳುವಳಿಯಿಂದ ಬಂದ್ರೆ, ಬಂಡಾಯ ಸಾಹಿತ್ಯ ಚಳುವಳಿಯಿಂದ ಬಂದ್ರೆ, ರೈತ ಚಳುವಳಿಯಿಂದ ಬಂದ್ರೆ ಅವರ ಬರವಣಿಗೆಯನ್ನ ಪೂರ್ವಗ್ರಹದಿಂದ ನೋಡುವ, ಅನುಮಾನದಿಂದ ನೋಡುವ ಒಂದು ವಿಮರ್ಶೆಯ ನೆಲೆ ನಮ್ಮಲ್ಲಿದೆ. ಎಷ್ಟೋ ಸಾರಿ ಈಗ ನಾನು ಒಂದು ಉದಾಹರಣೆ ಹೇಳಕ್ಕೆ ಇಷ್ಟಪಡ್ತೇನೆ. ನಾವೆಲ್ಲ ಸಾಮಾಜಿಕ ಜವಾಬ್ದಾರಿ ಇರಬೇಕು ಅಂತ ಹೇಳಿದವರು, ಸಾಮಾಜಿಕ ಬದ್ಧತೆ ಇರಬೇಕು ಅಂತವರು. ಸಾಮಾಜಿಕ ಜವಾಬ್ದಾರಿ ಮತ್ತು ಸಾಮಾಜಿಕ ಬದ್ಧತೆ ಇದ್ರೆ ಅವರ ಸಾಹಿತ್ಯ ಸೃಜನಶೀಲವಾಗಿ ಚೆನ್ನಾಗಿರಲ್ಲ ಅಂತ ಮೊದಲೇ ಪೂರ್ವಾಗ್ರಹ ಇಟ್ಕೊಂಡ್ಬಿಟ್ಟಿದ್ರು ನಮ್ಮ ಅನೇಕ ವಿಮರ್ಶಕರು. ಆ ಪೂರ್ವಾಗ್ರಹದಿಂದ ಎಷ್ಟೋ ಸಾರಿ ಸರಿಯಾದ ವಿಮರ್ಶೆ ಬಂದಿಲ್ಲ ನಮ್ಮಲ್ಲಿ, ಅನೇಕ ಲೇಖಕರ ಬಗ್ಗೆ ಬಂದಿಲ್ಲ. ಒಂದು ಉದಾಹರಣೆಗೆ ಹೇಳ್ತೇನೆ. ಈ ಆತ್ಮವಿಮರ್ಶೆದ ನಮ್ಮ ಮಗುನು ಕಲ್ತ್ಕೊಳ್ಳಿ, ಬಿಟ್ಬಿಡಿ. ಸೊ ನಾನು ಕನ್ನಡ ವಿಮರ್ಶೆ ಬಹಳ ಅದ್ಭುತವಾದ ವಿಮರ್ಶಕರಿದ್ದಾರೆ ಕನ್ನಡದಲ್ಲಿ, ಅದ್ಭುತವಾದ ಕಾವ್ಯ ಮೀಮಾಂಸಕರಿದ್ದಾರೆ. ಆದರೆ ಚಳುವಳಿಗಳಿಂದ ಬಂದಂಥವರ ಸಾಹಿತ್ಯವನ್ನ ಸರಿಯಾಗಿ ವಿಶ್ಲೇಷಣೆ ಮಾಡಲಾಗಿದೆಯೇ ಅನ್ನುವಂಥ ಒಂದು ಪ್ರಶ್ನೆ ಇದೆಯಲ್ಲ, ಆ ಪ್ರಶ್ನೆಯನ್ನು ನಾವು ಕೇಳಲೇಬೇಕಾಗಿರುತ್ತೆ. ಬೂಕರ್ ಪ್ರಶಸ್ತಿ ಬಂತು ಅಂತಂದ್ರೆ ಅದರ ಅರ್ಥ ಏನಂದ್ರೆ, ನನಗೆ ಯಾವಾಗಲೂ ಅನ್ಸುತ್ತೆ, ಯಾಕೆ ಬಾನು ಮುಷ್ತಾಕ್ ಅವ್ರಿಗೆ ಬೂಕರ್ ಪ್ರಶಸ್ತಿ ಬಂತು ಅಂತಂದ್ರೆ ಇಂಗ್ಲೆಂಡ್ನಲ್ಲಿ ನಮ್ಮ ನೆಂಟರು ಯಾರು ಇರಲಿಲ್ಲ ಅಂತ. ನಮ್ಮ ನೆಂಟರು ಯಾರು ಇದ್ದಿದ್ರೆ ಸಿಗ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ ನಿಜ ಹೇಳೋದಾದ್ರೆ. ಅಂದ್ರೆ ಇವರ ಕಥೆಗಳನ್ನ ವಿದೇಶದಲ್ಲಿರ್ತಕ್ಕಂಥವ್ರು ಇಂಗ್ಲಿಷ್ ಭಾಷೆಯಲ್ಲಿ ಓದೋದ್ರ ಮುಖಾಂತರವಾಗಿ ಇಂಥದೊಂದು ಕಥೆಗಳು ಬಹಳ ಅನನ್ಯವಾದವು ಅಂತ ಗುರುತಿಸಿದ್ರಲ್ಲ, ಅದು ಒಂದು ದೊಡ್ಡ ವಿಮರ್ಶೆನೇನೆ. ಅವರ ವಿಮರ್ಶೆ ಮಾಡಿದ ಮೇಲೆ ಕನ್ನಡ ವಿಮರ್ಶೆ ಆತ್ಮವಿಮರ್ಶೆ ಮಾಡ್ಕೋಬೇಕು. ನಾನು ನನ್ನದೇ ಒಂದು ಉದಾಹರಣೆ ಹೇಳಕ್ಕೆ ಇಷ್ಟಪಡ್ತೇನೆ, ಸ್ವಲ್ಪ ಅನಿವಾರ್ಯವಾಗಿ ಹೇಳ್ತಿದ್ದೇನೆ. ಈಗ ನನ್ನ ಮೊದಲ ಕಥಾ ಸಂಕಲನಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಬಹುಮಾನ ಬಂತು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ, ಮೊದಲ ಕಥಾ ಸಂಕಲನಕ್ಕೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬಂಡಾಯ ಸಾಹಿತ್ಯ ಸಂಘಟನೆ ಕಟ್ಟಿದ ಮೇಲೆ ಬೇರೆ ಬೇರೆ ಚಳವಳಿಗಳಲ್ಲಿ ಓಡಾಡಕ್ಕೆ ಶುರುವಾದ ಮೇಲೆ ನನ್ನ ಪುಸ್ತಕಕ್ಕೆ ಒಂದೂ ಪ್ರಶಸ್ತಿ ಬರಲಿಲ್ಲ. ಯಾಕೆ? ಮೊದಲ ಪುಸ್ತಕಕ್ಕೆ ಪ್ರ ಬಹುಮಾನ ಬಂದ್ಬಿಡ್ತು. ಆಮೇಲೆ ಯಾಕೆ ಬರಲಿಲ್ಲ ಅಂದ್ರೆ ನಮ್ಮನ್ನೆಲ್ಲ ಅನುಮಾನದಿಂದ ಇವನು ನಿಜವಾಗ್ಲೂ ಸೃಜನಶೀಲವಾಗಿ ಬರೀತಾನ, ಇಲ್ಲಿ ಇವನು ಬಂಧ ಸರಿ ಇದೆಯಾ, ಇವನ್ ರೂಪ ಸರಿ ಇದೆಯಾ, ಸೊ ಈ ಥರದ ಪ್ರಶ್ನೆಗಳನ್ನು ಹಾಕಿದವರು ಹೆಚ್ಚೇ ಹೊರತು ಹೊಸ ರೀತಿಯ ಬರವಣಿಗೆಯನ್ನ ಹೊಸ ಮಾನದಿಂದ ನೋಡ್ಬೇಕು, ಮಾನದಂಡದಿಂದ ನೋಡಬೇಕು ಅಂತ ಯೋಚಿಸ್ಲಿಲ್ಲ. ಪಂಪ ಏನು ಬರೆದ ಅದನ್ನ ವಿಮರ್ಶೆ ಮಾಡುವ ವಿಧಾನ ಬಸವಣ್ಣವರು ಬರೆದಿದ್ದನ್ನ ವಿಮರ್ಶೆ ಮಾಡುವ ವಿಧಾನ ಆಗೋದಿಲ್ಲ. ವಚನಗಳಿಗೆ ಬೇರೆ ಮಾನದಂಡ ಬೇಕು, ಕುವೆಂಪು ಬೇಂದ್ರೆ ಬಂದ್ರೆ ಬೇರೆ ಮಾನದಂಡ ಬೇಕು. ಇದನ್ನ ಕನ್ನಡ ವಿಮರ್ಶೆ ಯೋಚಿಸ್ಲಿಲ್ಲ. ಆದರೆ ಬೂಕರ್ ಪ್ರಶಸ್ತಿ ಬಂದ ಮೇಲೆ ಚಳುವಳಿ ಮಾಡ್ತಕ್ಕಂಥವ್ರು ಒಳ್ಳೆಯ ಸಾಹಿತ್ಯವನ್ನು ರಚಿಸಬಲ್ಲರು ಅಂತ ಕನ್ನಡ ವಿಮರ್ಶೆ ತಿಳ್ಕೋಬೇಕು. ಆ ತಿಳ್ಕೊಳ್ಳೋದ್ರ ಮುಖಾಂತರವಾಗಿ ಕನ್ನಡ ವಿಮರ್ಶೆ ಆತ್ಮವಿಮರ್ಶೆ ಮಾಡ್ಕೋಬೇಕು. ನಾನು ಇನ್ನೊಂದು ಮಾತು ಹೇಳಿದೆ, ಅಲ್ಲಿ ಯಾರೋ ನಮ್ಮ ನೆಂಟರಿರ್ಲಿಲ್ಲ ಅದಕ್ಕೆ ಬೂಕರ್ ಪ್ರಶಸ್ತಿ ಬಂತು ಅಂತ ಹೇಳಿ. ನಂದೊಂದು ಸಿನಿಮಾಕ್ಕೆ ಅಂತಾರಾಷ್ಟ್ರೀಯವಾಗಿ ಹನ್ನೊಂದು ಚಿತ್ರೋತ್ಸವಗಳಿಗೆ ಹೋಗಿತ್ತು, ಆರರಲ್ಲಿ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂತು. ಕನ್ನಡದಲ್ಲಿ ಒಂದು ಬರಲಿಲ್ಲ, ಯಾಕೆಂದ್ರೆ ನಮ್ಮ ನೆಂಟರಿದ್ರು ಅಲ್ಲಿ ಇರಲಿಲ್ಲ ಅಷ್ಟೇನೇನೆ.
ಹಾಗಾಗಿ ಈ ಪೂರ್ವಗ್ರಹಗಳಿಂದ ಒಂದು ವಿಮೋಚನೆ ಆಗಬೇಕಲ್ಲ, ಆ ಪೂರ್ವಗ್ರಹಗಳಿಂದ ವಿಮೋಚನೆ ಆಗೋದಕ್ಕೆ ಬೂಕರ್ ಪ್ರಶಸ್ತಿ ಒಂದು ದೊಡ್ಡ ಸಂಕೇತ, ದೊಡ್ಡ ಸಾಧನ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇದು ಬಹಳ ಮುಖ್ಯ ಅಂತ ನನಗೆ ಇವತ್ತು ಅನಿಸಿದೆ. ನಮ್ಮ ಸಾಹಿತ್ಯ ಲೋಕ ಆತ್ಮವಿಮರ್ಶೆ ಮಾಡ್ಕೊಳ್ಳೋದಕ್ಕೆ ಬಾನು ಅವರು ತಂದಿರತಕ್ಕಂಥ ಈ ಬೂಕರ್ ಪ್ರಶಸ್ತಿ ಒಂದು ದೊಡ್ಡ ಸಾಧನವಾಗಲಿ, ಒಂದು ಪ್ರೇರಣೆಯಾಗಲಿ, ಇದು ಸಕಾಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇನ್ನೊಂದು ಹೇಳಬೇಕಾಗಿರುವಂಥ ವಿಷಯ, BanuMushtaq ಅವರು ಎಲ್ಲ ಸಂದರ್ಭಗಳಲ್ಲೂ ಮಾತಾಡ್ತಾ ಇರುವಾಗ ನಾನು ಕ್ರಿಟಿಕಲ್ ಇನ್ಸೈಡರ್ ಅಂತ ಹೇಳಿದ್ದಾರೆ, ಒಮ ಒಳ ವಿಮರ್ಶಕರು. ಇವತ್ತು ಜಾತಿ, ಧರ್ಮ, ಪಂಥ, ಪಕ್ಷ ಎಲ್ಲಕ್ಕೂ ಒಳ ವಿಮರ್ಶಕರು ಬೇಕಾಗಿದ್ದಾರೆ. ಒಳ ವಿಮರ್ಶಕರು ಇಲ್ಲದೇ ಇದ್ರೆ ಎಲ್ಲವೂ ಜಡ್ಡುಗಟ್ಟು ಹೋಗುತ್ತೆ. ತಾವು ಜಡತೆಯಿಂದ ನರಳ್ತಾ ಇರ್ತಾರೆ. ನಿಜವಾದ ಸಂಸ್ಕೃತಿ ಇದೆಯಲ್ಲ, ನಿಜವಾದ ಸಾಹಿತ್ಯ ಇದೆಯಲ್ಲ, ನಿಜವಾದ ಸಮಾಜ ಇದೆಯಲ್ಲ, ಅದು ಸದಾ ಚಲನಶೀಲವಾದದ್ದು. ಒಬ್ಬ ಮ್ಯಾಕ್ಸ್ ಅಡರತ್ ಅಂತಕ್ಕಂಥ ಮಾನವ ವಿಜ್ಞಾನಿ ಸಂಸ್ಕೃತಿಯನ್ನು ಕುರಿತು ಮಾತಾಡ್ತಾ ಒಂದು ಮಾತನ್ನು ಹೇಳ್ತಾರೆ, ಸಂಸ್ಕೃತಿ ಏಕಕಾಲಕ್ಕೆ ಸ್ಥಿರವೂ ಹೌದು, ಚಲನಶೀಲವೂ ಹೌದು ಅಂತ. ಏಕಕಾಲದಲ್ಲಿ ಸ್ಥಿರನೂ ಆಗಿರುತ್ತೆ, ಆದರೆ ಚಲನಶೀಲವೂ ಆಗಿರುತ್ತೆ. ಒಂದು ಮನೇಲಿ ನೋಡಿ, ಅಜ್ಜಿ ಅನುಸರಿಸುವ ವಿಧಾನಗಳೇ ಬೇರೆ, ಮೊಮ್ಮಗ ಮೊಮ್ಮಗಳು ಅನುಸರಿಸುವ ವಿಧಾನ ಬೇರೆ. ಅದರ ಅರ್ಥ ಏನೆಂದರೆ ಒಂದೇ ಮನೆಯಲ್ಲೇ ಎರಡು ಮೂರು ರೀತಿಯ ಸಂಸ್ಕೃತಿ ಇರೋದು ಸಾಧ್ಯ. ಕರ್ನಾಟಕದಲ್ಲಿ ಹತ್ತಾರು ಸಂಸ್ಕೃತಿಗಳಿವೆ, ಈ ದೇಶದಲ್ಲಿ ನೂರಾರು ಸಂಸ್ಕೃತಿಗಳಿವೆ ಇಲ್ಲಿ. ಯಾಕೆಂದ್ರೆ ಸಂಸ್ಕೃತಿಗಳಿದಾವಲ್ಲ, ಸಂಸ್ಕೃತಿ ಅಲ್ಲ ಇರೋದಿಲ್ಲಿ, ಸಂಸ್ಕೃತಿಗಳು. ಭಾರತ ಯಾವತ್ತೂ ಬಹುವಚನದ ಭಾರತ, ಏಕವಚನದ ಭಾರತ ಅಲ್ಲ ಇದು. ಭಾರತ ಬಹುವಚನದ ಭಾರತ ಇದು. ಇಲ್ಲಿ ಒಳವಿಮರ್ಶೆನೇ ಇಲ್ಲದೆ ಹೋದ್ರೆ ಏನಾಗಬಹುದು? ಗಾಂಧಿ ಹಿಂದೂ ಧರ್ಮದ ಒಳವಿಮರ್ಶಕರಾಗಿದ್ದರು, ವಿವೇಕಾನಂದ ಹಿಂದೂ ಧರ್ಮದ ಒಳವಿಮರ್ಶಕರಾಗಿದ್ದರು. ನನಗೆ ಇವತ್ತು ಎಲ್ಲ ಧರ್ಮಗಳಿಗೂ ಒಳವಿಮರ್ಶೆಗೆ ದೊಡ್ಡ ರೂಪಕ ಅಂತ ಅಂದ್ರೆ ವಿವೇಕಾನಂದ ಅಂತ ಭಾವಿಸ್ಕೊಂಡಿದ್ದೇನೆ ನಾನು. ವಿವೇಕಾನಂದ ಇಲ್ಲಿರುವ ಜಾತಿ ಪದ್ಧತಿಯನ್ನು ವಿರೋಧ ಮಾಡಿದರು, ವರ್ಣಾಶ್ರಮವನ್ನು ವಿರೋಧ ಮಾಡಿದರು, ದರಿದ್ರೋ ನಾರಾಯಣ ಅಂದರು, ಬಡವರ ಪರವಾಗಿ ಮಾತಾಡಿದರು. ಆದರೆ ಆ ಒಳವಿಮರ್ಶೆ ಇದೆಯಲ್ಲ, ಅದು ಮುಖ್ಯ. ಇದು ಎಲ್ಲ ಧರ್ಮಗಳಿಗೂ ಬೇಕಾಗಿರ್ತಕ್ಕಂಥ ಒಂದು ಒಳವಿಮರ್ಶೆ. ಹಾಗಾಗಿ BanuMushtaq ತನ್ನನ್ನು ತಾನು ಒಳವಿಮರ್ಶಕಿ ಅಂತ ಭಾವಿಸ್ಕೊಂಡಿದ್ದು ಬಹಳ ಮುಖ್ಯವಾದ್ದು. ಈ ಒಳವಿಮರ್ಶೆಯಿಂದ ಅನೇಕ ಬದಲಾವಣೆಗಳಾಗೋಕೆ ಸಾಧ್ಯ ಇದೆ. ಒಂದು ಸಂವಾದ ಸಾಧ್ಯ. ಒಳವಿಮರ್ಶೆ ಇದೆಯಲ್ಲ, ಅದನ್ನು ಟೀಕೆ ಮಾಡೋ ಅಗತ್ಯ ಇಲ್ಲ. ಹಂಗೆ ಟೀಕೆ ಮಾಡತಕ್ಕಂಥವ್ರು ಯಾರೇ ಆಗಲಿ, ಯಾವ ಪಕ್ಷ, ಯಾವ ಪಂಥ, ಯಾವ ಧರ್ಮನೇ ಆಗಲಿ, ಅವ್ರು ಜಡ್ಡುಗಟ್ಟಿದ ಜನ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಜಡತೆ ನಮ್ಮ ಲಕ್ಷಣ ಅಲ್ಲ, ಚಲನಶೀಲತೆ ನಮ್ಮ ಲಕ್ಷಣ, ಒಂದು ಲಕ್ಷಣ.
ಒಂದು ಸಂಸ್ಕೃತಿ ಉಳಿಬೇಕಾದ್ರೆ, ಒಂದು ಸಮಾಜ ಉಳಿಬೇಕಾದ್ರೆ, ಸಾಹಿತ್ಯ ಉಳಿಬೇಕಾದ್ರೆ ಜಡತೆಯನ್ನ ಮೀರಿದ ಚಲನಶೀಲತೆ ಬೇಕು. ಅಂಥದ್ದೊಂದು ಚಲನಶೀಲತೆ ಬರಬೇಕು ಅಂತಂದ್ರೆ ಜಾತಿ, ಧರ್ಮ, ಪಕ್ಷ, ಪಂಥಗಳ ಒಳಗಡೆ ಒಳ ವಿಮರ್ಶಕರ ಅಗತ್ಯ ಯಾವತ್ತಿಗಿಂತ ಹೆಚ್ಚು ಇವತ್ತಿದೆ. ಆ ಒಳ ವಿಮರ್ಶೆ ಒಂದು ಸಂವಾದ. ನಾನು ಆರಂಭದಲ್ಲಿ ಹೇಳಿದೆ, ಇದು ಉನ್ಮಾದದ ಕಾಲ, ಆದರೆ ಸಂವಾದದ ಕಾಲ ಅಂತ ಅಲ್ಲ ಅಂತ. ಸಂವಾದ ಎಷ್ಟು ಮುಖ್ಯ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನ ಹೇಳೋಕೆ ಇಷ್ಟಪಡ್ತೇನೆ ನಾನು. ಸಂವಾದ ಎಷ್ಟು ಮುಖ್ಯ ಅನ್ನೋದಕ್ಕೆ ಗೋರಾ ಅನ್ನುವಂಥ ಒಬ್ಬರ ಹೆಸರನ್ನ ನೀವೆಲ್ಲ ಕೇಳಿದ್ದಿರಬಹುದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಗೋರಾ ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟಂಥವರು. ಆಂಧ್ರ ಪ್ರದೇಶದಲ್ಲಿ ಪ್ರಪಂಚದ ಮೊಟ್ಟ ಮೊದಲ ನಾಸ್ತಿಕ ಕೇಂದ್ರವನ್ನು ಸ್ಥಾಪನೆ ಮಾಡಿದವರು ಗೋರಾ ಅವರು. ಅವರು ಆಸ್ತಿಕರಾಗಿರುವ ಗಾಂಧಿಯನ್ನ ನೋಡಬೇಕು ಅಂತ ಸಬರಮತಿ ಆಶ್ರಮಕ್ಕೆ ಹೋಗ್ತಾರೆ. ನೀವು ಯೋಚನೆ ಮಾಡಿ, ನಮ್ಮಲ್ಲಿ ಹೇಗಿದೆ ಅಂದ್ರೆ ಆಸ್ತಿಕತೆ, ಆಸ್ತಿಕರು ನಾಸ್ತಿಕರನ್ನು ಮಾತಾಡಿಸ್ಬಾರ್ದು, ನಾಸ್ತಿಕರು ಆಸ್ತಿಕರನ್ನು ಮಾತಾಡಿಸ್ಬಾರ್ದು. ಆಸ್ತಿಕರು ಜಾಸ್ತಿ ಇದ್ದಾರೆ ನಮ್ಮಲ್ಲಿ, ದೇವರ ಆಸ್ತಿಕರಲ್ಲ, ಆಸ್ತಿಕ ಕಳಿಸಿರೋರು ಜಾಸ್ತಿ ಇದ್ದಾರೆ ಇಲ್ಲಿ. ಆ ಥರದ ಆಸ್ತಿಕರು ಬೇರೆ. ಆದರೆ ಇವೆರಡು ಒಂದು ವಿಭಜಕ ಪ್ರವೃತ್ತಿ, ಈ ವೈಚಾರಿಕ ವಲಯದ ವಿಭಜಕ ಪ್ರವೃತ್ತಿ ಇದೆಯಲ್ಲ, ಅದು ಸಂವಾದವೇ ಇಲ್ಲದೆ ಇರುವಂತೆ ಮಾಡ್ತಿದೆ. ಸಂವಾದ ಇಲ್ಲ ಅಂದ್ರೆ ಪ್ರಜಾಪ್ರಭುತ್ವ ಇಲ್ಲ ಅಂತ. ಗೋರ ಸಬರಮತಿ ಆಶ್ರಮಕ್ಕೆ ಹೋದಾಗ ಒಂದು ತಿಂಗಳ ಮೇಲೆ ಸಬರಮತಿ ಆಶ್ರಮದಲ್ಲಿ ಇರ್ತಾರೆ ಗೋರ. ಒಂದ್ಸಾರಿ ಗಾಂಧೀಜಿ ಅವರಲ್ಲಿ ಮಾತಾಡ್ತಾ ಗಾಂಧೀಜಿ ಕೇಳ್ತಾರೆ, ಅಲ್ಲಪ್ಪ ನೀನ್ ನಾಸ್ತಿಕವಾದಿ ಅಂತ ಹೇಳ್ತಿದೀಯಾ, ಏನ್ ನಿನ್ ನಾಸ್ತಿಕವಾದ, ಇದರಿಂದ ಏನ್ ಸಾಧ್ಯ ಅಂತ. ಆಗ ಗೋರ ಹೇಳ್ತಾರೆ, ನನ್ನ ನಾಸ್ತಿಕವಾದ ಕೇವಲ ದೇವರಿಲ್ಲ ಅಂತ ಹೇಳೋದಷ್ಟೇ ನನ್ನ ನಾಸ್ತಿಕವಾದ ಅಲ್ಲ, ಮನುಷ್ಯರಲ್ಲಿ ಆತ್ಮಸ್ಥೈರ್ಯವನ್ನು ಉಂಟು ಮಾಡೋದು ನನ್ನ ನಾಸ್ತಿಕವಾದ, ಆತ್ಮವಿಶ್ವಾಸವನ್ನು ತಂದುಕೊಡೋದು ನನ್ನ ಆಸ್ತಿಕವಾದ, ಜನಗಳಿಗೆ ಉಪಯುಕ್ತವಾದಂತಹ ಆಲೋಚನಾ ವಿಧಾನವನ್ನು ಕೊಡೋದು ನನ್ನ ನಾಸ್ತಿಕವಾದ, ನಂದು ಜನೋಪಯೋಗಿಯಾದಂಥ ಕೆಲಸಗಳನ್ನು ಮಾಡೋದು ನನ್ನ ನಾಸ್ತಿಕವಾದ ಅಂತ ಗಾಂಧಿ ಹೇಳ್ತಾರೆ. ಇದೆಲ್ಲ ನಿನ್ನ ನಾಸ್ತಿಕವಾದ ಆಗೋದಾದ್ರೆ ನಾನು ನಾಸ್ತಿಕನೇ ಕಣಯ್ಯ ಅಂತಾರೆ. ಅಷ್ಟೇ ಅಲ್ಲ, ಇನ್ನೊಂದು ಮಾತು ಹೇಳ್ತಾರೆ, ಚರ್ಚೆ ಮಾಡ್ತಾ ಮಾಡ್ತಾ, ಗೋರಾ ನಿನ್ನ ಜೊತೆ ನಾನು ಸಂವಾದ ನಡೆಸೋದಕ್ಕಿಂತ ಮುಂಚೆ ದೇವರೇ ಸತ್ಯ ಅಂತ ಭಾವಿಸ್ಕೊಂಡಿದ್ದೆ, ನಿನ್ನ ಜೊತೆ ಸಂವಾದ ನಡೆಸಿದ ಮೇಲೆ ನನ್ನ ಅಭಿಪ್ರಾಯವನ್ನು ಬದಲಾಯಿಸ್ಕೊಳ್ತೇನೆ, ದೇವರೇ ಸತ್ಯ ಅನ್ನೋದಿಲ್ಲ, ಸತ್ಯವೇ ದೇವರು ಅಂತೀನಿ ಅಂತ. ಈ ಬದಲಾವಣೆ ಹೆಂಗೆ ಸಾಧ್ಯ ಆಯಿತು? ಒಂದು ಸಂವಾದ ನಡೆಸಿದ್ರಿಂದ ಸಾಧ್ಯ ಆಯಿತು. ಈ ಸಂವಾದವೇ ಇಲ್ಲದೆ ಹೋಗಿದ್ದಿದ್ರೆ ಹಾಗೆ ಆಗ್ತಾ ಇರಲಿಲ್ಲ. ಬರೀ ಗಾಂಧಿ ಇಷ್ಟು ಬದಲಾದ್ರ ಅಂದ್ರೆ, ಗೋರ ದೊಡ್ಡ ನಾಸ್ತಿಕವಾದಿ ತನ್ನ ಮಗನಿಗೆ ಉಪ್ಪಿನ ಸತ್ಯಾಗ್ರಹದ ನೆನಪಿಗಾಗಿ ಲವಣ ಅಂತ ಹೆಸರಿಡ್ತಾರೆ.
ಒಬ್ಬ ಒಬ್ಬ ನಾಸ್ತಿಕವಾದಿ, ಇನ್ನೊಬ್ಬ ಆಸ್ತಿಕವಾದಿ, ಇಬ್ಬರು ಸೇರಿದಾಗ ಸಂವಾದ ನಡೆಸಿದಾಗ ಆಗ್ತಾ ಇರತಕ್ಕಂಥ ಬದಲಾವಣೆಗಳನ್ನು ನೀವು ಗಮನಿಸಿ. ಇವತ್ತು ಇಂಥ ಪ್ರಜಾಸತ್ತಾತ್ಮಕವಾದಂತಹ ಸಂವಾದ ಬೇಕಾಗಿದೆ. ಆ ಸಂವಾದ ಬೇಕು ಅಂತಂದ್ರೆ ನಾನು ಆಗಲೇ ಹೇಳಿದಾಗೆ ಒಳ ವಿಮರ್ಶಕರು ಹೆಚ್ಚಾಗಬೇಕಾಗಿದೆ. ಹೊರ ವಿಮರ್ಶಕರು ಇರಲಿ, ಇರಬೇಕು. ಪ್ರಭುತ್ವ ಇದೆಯಲ್ಲ, ಪ್ರಭುತ್ವಕ್ಕೆ ನಾವು ಸಾಹಿತಿಗಳು ಯಾವತ್ತೂ ವಿಮರ್ಶಕರೇ, ಇದನ್ನು ಮರಿಬಾರ್ದು. ನಾವು ನಮಗೆ ಬಹಳ ಸ್ವಲ್ಪ ಸಮೀಪವಾಗಿರ್ತಕ್ಕಂಥ ಯಾವುದಾದ್ರೂ ಪಕ್ಷ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲೂ ಸಹ ನಾವು ವಿಮರ್ಶಕರಾಗಿರ್ಬೇಕು. ಆ ವಿಮರ್ಶೆಯನ್ನು ಉಳಿಸ್ಕೊಳ್ಬೇಕು ಅಂತ ಕನ್ನಡದ ವಿವೇಕ ಕಲಿಸಿದೆಯಲ್ಲ, ಪಂಪನಿಂದ ಕಲಿ ಕಲಿಸಿದೆ ಕನ್ನಡದ ವಿವೇಕ. ಹಾಗಾಗಿ ಆ ವಿವೇಕವನ್ನು ಉಳಿಸ್ಕೊಳ್ಬೇಕು, ಒಳ ವಿಮರ್ಶೆಯನ್ನು ಉಳಿಸ್ಕೊಳ್ಬೇಕು, ಪ್ರಜಾಸತ್ತಾತ್ಮಕವಾದಂಥ ಒಂದು ಸಂವಾದ ಸಾಧ್ಯ ಆಗಬೇಕು. ಆಗ ಈ ದೇಶ ಉಳಿಯುತ್ತೆ, ಪ್ರಜಾಪ್ರಭುತ್ವ ಉಳಿಯುತ್ತೆ. ಇಷ್ಟೆಲ್ಲ ಮಾತಾಡೋದಕ್ಕೆ ಏನು ಕಾರಣ? ಬಾನು ಮುಷ್ತಾಕ್ ಅವರ ಬುಕರ್ ಪ್ರಶಸ್ತಿ ಕಾರಣ. ಬಾನು ಮುಷ್ತಾಕ್ ಅವರ ಪುಸ್ತಕ ಇಲ್ಲಿವರೆಗೆ ಎಷ್ಟು ಜನ ಓದಿದ್ರೋ ಬಿಟ್ಟಿದ್ರೋ ನನಗೆ ಗೊತ್ತಿಲ್ಲ, ಒಂದಷ್ಟು ಜನ ಓದಿರ್ತಾರೆ. ಬುಕರ್ ಪ್ರಶಸ್ತಿ ಬಂದ ಕೂಡಲೇ ಓದೋರ ಸಂಖ್ಯೆ ಜಾಸ್ತಿ ಆಯ್ತಲ್ಲ, ಇದೊಂದು ದೊಡ್ಡ ಬೆಳವಣಿಗೆನೇನೆ. ಇದು ಪ್ರಶಸ್ತಿ ಬಂದಾಗ ಓದೋರು ಜಾಸ್ತಿ ಆದರು. ಆ ಇಂಗ್ಲಿಷ್ ಪುಸ್ತಕನೇ ಎಪ್ಪತ್ತು ಸಾವಿರ ಪ್ರತಿ ಖರ್ಚಾಗಿದೆ. ಮೂವತ್ತೈದು ಭಾಷೆಗಳಿಗೆ ಇವರ ಕಥೆಗಳಿಗಾಗಲೇ ಭಾಷಾಂತರಕ್ಕೆ ಸಿದ್ಧ ಆಗಿವೆ. ಇದೆಲ್ಲ ಕೀರ್ತಿ ಬಂದದ್ದು ಬಾನು ಮುಷ್ತಾಕ್ ಅವರ ಬರೆದಂತಹ ಕಥೆಗಳಿಂದ, ಅದನ್ನು ಅನುವಾದ ಮಾಡಿದಂಥ ದೀಪಾ ಬಾಸ್ತಿ ಅವರ ಪ್ರಯತ್ನದಿಂದ ಅನ್ನೋದನ್ನು ಮರಿಬಾರದು. ಕೊನೆಯಲ್ಲಿ ನನಗೆ ಕೊಟ್ಟ ಸಮಯ ಮುಗಿತಾ ಇರೋದ್ರಿಂದ ಕೊನೆಯಲ್ಲಿ ಒಂದು ಮಾತನ್ನ ಹೇಳೋಕೆ ಇಷ್ಟಪಡ್ತೇನೆ. ಆರಂಭದಲ್ಲಿ ಹೇಳಿದೆ, ಕಸವರಂಬೆಂಬುದು ನೆರೆ ಸೈರಿಸಲಾರ್ಪಡೆ ಪರವಿಚಾರಮಂ ಪರಧರ್ಮಮಂ. ಇದು ಎಲ್ಲರಿಗೂ ಮಾದರಿಯಾಗಲಿ. ಪರವಿಚಾರವನ್ನ, ಪರಧರ್ಮವನ್ನ ಅಥವಾ ಬೇರೆ ಬೇರೆ ವ್ಯಕ್ತಿಗಳನ್ನ ಸಹಿಸುವ ಒಂದು ಮನೋಧರ್ಮ ಇದೆಯಲ್ಲ, ಅದು ಬರಲಿ, ಅದು ಚರ್ಚೆ ಆಗಲಿ, ಸಂವಾದ ಬೆಳೀಲಿ, ಪ್ರಜಾಪ್ರಭುತ್ವ ಉಳೀಲಿ, ಒಳವಿಮರ್ಶಕರು ಹೆಚ್ಚಾಗಲಿ ಅಂತ ಹೇಳ್ತಾ ಕೊನೆಯಲ್ಲಿ ಒಂದು ಮಾತು. ಬಾನು ಅವರನ್ನ ಒಬ್ರು ವಿದೇಶದಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ. ಈ ಪೂರ್ವಗ್ರಹಗಳು ಹೇಗಿರುತ್ತವೆ ನೋಡಿ, ನಮ್ಮಲ್ಲಿ ಮಾತ್ರ ಅಲ್ಲ, ಭಾರತದಲ್ಲಿ ಮುಸ್ಲಿಮರು ಬದುಕೋದು ಕಷ್ಟ ಇರ್ಬೋದು ಅಂತ ಒಂದು ಪ್ರಶ್ನೆ ಕೇಳ್ತಾರೆ ಬಾನು ಮುಷ್ತಾಕ್ ಅವರನ್ನು. ನಿಮ್ಗೇನಾದ್ರೂ ಬೇರೆ ದೇಶದ ಆಶ್ರಯ ಬೇಕಾಗುತ್ತಾ ಅಂತಾನೆ. ಏಕೆಂದ್ರೆ ಸಫ್ದರ್ ಹಶ್ಮಿ ಅಂತವ್ರಿಗೆಲ್ಲ ಏನೇನೋ ಆಗಿದೆಯಲ್ಲ, ಸೊ ಹಾಗಾಗಿ ತಸ್ಲಿಮ ಅಲ್ಲಿಂದ ಬಂದು ಇಲ್ಲಿದ್ದಾರಲ್ಲ, ಆ ಥರ ಕೇಳಿದಾಗ ಇವ್ರು ಹೇಳ್ತಾರೆ, ಆ ಥರದ ಯಾವುದೇ ಯೋಚನೆ ನನಗಿಲ್ಲ, ಎಲ್ಲ ದೇಶಗಳಲ್ಲೂ ಸಮಸ್ಯೆಗಳಿವೆ, ನಮ್ಮ ದೇಶದ ಸಮಸ್ಯೆ ನಾವು ಪರಿಹರಿಸ್ಕೊಳ್ತೀವಿ, ನಾನು ಯಾವುದೂ ಕೇಳೋದಿಲ್ಲ, ನನಗೆ ನನ್ನ ದೇಶ ಮುಖ್ಯ ಅಂತ ಹೇಳ್ತಾರೆ.
ಇದು ದೇಶಭಕ್ತಿ, ಇದು ನಿಜವಾದಂಥ ದೇಶಭಕ್ತಿ. ಇದು ನಮ್ಮ ವ್ಯವಹಾರ ನಾವು ಪರಿಹರಿಸ್ಕೊಳ್ತೀವಿ, ನೀವೇನು ಪರಿಹರಿಸ್ಕೊಳ್ಳೋದು, ನಿಮ್ಮ ಮಧ್ಯಪ್ರವೇಶ ಯಾಕೆ ಬೇಕು ಅಂತ ಹೇಳ್ತಾರೆ. ತನ್ನ ದೇಶದ ಪರವಾಗಿ ಮಾತಾಡ್ತಾರೆ. ಹಾಗಾಗಿ ಒಬ್ಬ ಚಳುವಳಿಯ ಪರವಾಗಿದ್ದಂತಹ, ಆ ಮುಖಾಂತರ ದೇಶದ ಪರವಾಗಿದ್ದಂಥ, ಆ ಮುಖಾಂತರ ಜನಗಳ ಪರವಾಗಿದ್ದಂತಹ, ಆ ಮುಖಾಂತರ ಬಹುತ್ವ ಭಾರತದ ಪರವಾಗಿದ್ದಂಥ, ಆ ಮುಖಾಂತರ ಬಹುವಚನವೇ ಮುಖ್ಯ ಅಂತ ಭಾವಿಸಿಕೊಂಡಂತಹ BanuMushtaq ಅವರಿಗೆ ನನ್ನ ಅಭಿನಂದನೆಗಳನ್ನು ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಕೇಳಿದ ನಿಮಗೆಲ್ಲ ನಮಸ್ಕಾರ.